ಇದೇ ಏಪ್ರಿಲ್ ಹನ್ನೆರಡರಂದು ಹನುಮ ಜಯಂತಿಯ ಒಂದು ವಿಶೇಷ ಪರ್ವಕಾಲದಲ್ಲಿ ಹನುಮನ ಉತ್ಸವವನ್ನು ಒಂದು ವಿಶೇಷ ರೀತಿಯಲ್ಲಿ ಆಚರಿಸಬೇಕು. ನಮಗೆಲ್ಲ ಪ್ರೇರಣಾದಾಯಿಯಾಗಿರ್ತಕ್ಕಂಥ ಹನುಮ ದೇವರನ್ನು ಸಾಮೂಹಿಕವಾಗಿ ನಾವೆಲ್ಲ ಒಟ್ಟು ಸೇರಿ ಒಂದೇ ಸೂರಿನಡಿ ಪ್ರಾರ್ಥಿಸಬೇಕು, ಭಜಿಸಬೇಕು ಅನ್ನುವಂಥ ಉದ್ದೇಶದಿಂದ ಹನುಮೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಇದೇ ಏಪ್ರಿಲ್ ಹನ್ನೆರಡರಂದು ಶನಿವಾರದಂದು ನಮ್ಮ ಅರಮನೆ ನಗರಿ, ಸಾಂಸ್ಕೃತಿಕ ನಗರಿ ಅನ್ನುವಂಥ ಹೆಸರು ಪಡೆದಿರುವಂಥ ಅಳದಂಗಡಿಯಲ್ಲಿ ಸತ್ಯದೇವತಾ ದೇವಸ್ಥಾನದ ಎದುರುಗಡೆಯ ಮೈದಾನದಲ್ಲಿ ಇಟ್ಟಿದ್ದೇವೆ. ಆ ಕಾರ್ಯಕ್ರಮ ಬೆಳಗಿನಿಂದಲೇ ಶುರುವಾಗಲಿದ್ದು, ವೈದಿಕ ವಿಧಿವಿಧಾನಗಳು, ಗಣಹೋಮ ಇತ್ಯಾದಿ ವೈದಿಕ ಕಾರ್ಯಗಳು ಬೆಳಗಿನಿಂದಲೇ ಪ್ರಾರಂಭವಾಗಿ ಹನುಮಯಾಗ ಸುಮಾರು ಮೂರು ಗಂಟೆ ಸುಮಾರಿನಿಂದ ಪ್ರಾರಂಭಗೊಳ್ಳಲಿಕ್ಕಿದೆ. ಹನುಮ ಯಾಗ, ಸಾಮೂಹಿಕ ದೇವತಾ ಪ್ರಾರ್ಥನಾ, ಇನ್ನಿತರ ವೈದಿಕ ವಿಧಿವಿಧಾನಗಳು ಬ್ರಹ್ಮಶ್ರೀ ಮಡತ್ಯರ ವೇದಮೂರ್ತಿ ಶ್ರೀ ಗೋಪಾಲಕೃಷ್ಣ ತಂತ್ರಿಗಳ ನೇತೃತ್ವದಲ್ಲಿ ಹನುಮ ಮಹಾಯಾಗದ ಎಲ್ಲ ವೈದಿಕ ಕಾರ್ಯಕ್ರಮಗಳು ಜರುಗಲಿಕ್ಕಿದೆ. ಸುಮಾರು ಆರು ಗಂಟೆಯ ಸುಮಾರಿಗೆ ಸಹಸ್ರ ಕದಳಿ ಹನುಮಯಾಗದ ಪೂರ್ಣಾಹುತಿಯತ್ತ ಸಾಗಿ ಸಾಮೂಹಿಕವಾಗಿ ಹನುಮ ಸಾಮೂಹಿಕ ಹನುಮಾನ್ ಚಾಲೀಸ ಪಠಣ ಹಾಗೂ ಪ್ರಧಾನ ಹೋಮವಾಗಿ ಕಳಸ ಪೂಜೆ, ಮಂಡಲ ಪೂಜೆಯೊಂದಿಗೆ ಹನುಮ ಮಹಾಯಾಗ ಪೂರ್ಣಾಹುತಿಗೊಳ್ಳಿಕ್ಕಿದೆ. ಆನಂತರ ಇಡೀ ಸುಮಾರು ಮೂವತ್ತೆರಡು ಗ್ರಾಮಗಳ ಭಕ್ತಾದಿಗಳಿಗೆ, ಹಿಂದೂ ಬಾಂಧವರಿಗೆ ಈಗಾಗಲೇ ಎಳ್ಳು ಗಂಟನ್ನು ನಾವು ತಲುಪಿಸಿದ್ದೇವೆ. ಅವರ ಎಳ್ಳು ಪೂಜೆ, ಎಳ್ಳು ಗಂಟು ಸಮರ್ಪಣಾ ಪೂಜೆ ಕೂಡ ಮಹಾಪೂಜೆಯ ಮೊದಲು ಜರುಗಲಿಕ್ಕಿದೆ. ಆನಂತರ ಪ್ರತಿಯೊಬ್ಬರು ಅವರಿಗೆ ನೇರವಾಗಿ ಯಾಗ ಮಂಟಪವನ್ನು ಪ್ರವೇಶಿಸಿ ಆದ ನಂತರ ಹನುಮಯಾಗ ಪೂರ್ಣಾಹುತಿ ಆದ ನಂತರ ಆ ಹೊತ್ತಿಗೆ ನಮ್ಮ ಕನ್ಯಾಡಿಯ ಸದ್ಗುರುಗಳಾದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಹಾಗೂ ಹಿರಿಯರಾದ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಹಾಗೂ ತಿಮ್ಮಣ್ಣ ರಸರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರವರು ಕೂಡ ಆ ಪೂರ್ಣಾಹುತಿಯ ಹೊತ್ತಿಗೆ ನಮ್ಮೊಂದಿಗೆ ಸೇರಿಕೊಳ್ಳಲಿಕ್ಕಿದ್ದಾರೆ. ಆನಂತರ ಸಾಮೂಹಿಕವಾಗಿ ವ್ರತಧಾರಿಗಳಿಗೆ ಹಾಗೂ ಎಲ್ಲ ಭಕ್ತರಿಗೆ ಹನುಮ ಶ್ರೀರಕ್ಷೆ ಧಾರಣೆಗೋಸ್ಕರ ಆ ಶ್ರೀರಕ್ಷೆ ವಿತರಣೆಗೊಳ್ಳಿಕ್ಕಿದೆ. ಹೀಗೆ ವೈದಿಕ ಕಾರ್ಯಕ್ರಮಗಳು ಸುಮಾರು ಏಳು ಗಂಟೆಯ ಹೊತ್ತಿಗೆ ಒಂದು ಸಂಪನ್ನಗೊಳ್ಳಿಕ್ಕಿದೆ. ಮೂರು ಮೂವತ್ತರ ಹೊತ್ತಿಗೆ ಇಡೀ ಹನುಮೋತ್ಸವ ಕಾರ್ಯಕ್ರಮ ಭಜನೋತ್ಸವದೊಂದಿಗೆ, ಕುಣಿತ ಭಜನೆಯೊಂದಿಗೆ ಪ್ರಾರಂಭಗೊಳ್ಳಿಕ್ಕಿದೆ.
ಸುಮಾರು ಆರು ಗಂಟೆಯ ಹೊತ್ತಿಗೆ ಭಜನೋತ್ಸವ ಕಾರ್ಯಕ್ರಮಗಳು ಕೂಡ ಸಂಪನ್ನಗೊಳ್ಳಲಿಕ್ಕಿದೆ. ಏಳು ಗಂಟೆಯ ಹೊತ್ತಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಜರುಗಲಿಕ್ಕಿದೆ. ಈ ಧಾರ್ಮಿಕ ಸಭೆಯಲ್ಲಿ ಭಾರತದ ನಾಗು ಸಾಧು ಸನ್ಯಾಸಿ ಪರಂಪರೆಯಲ್ಲಿ ಕರ್ನಾಟಕದ ಮೊದಲ ಮಹಾಮಂಡಲೇಶ್ವರರಾಗಿ ಪಟ್ಟಾಭಿಷಿಕ್ತರಾದ ಧರ್ಮಸ್ಥಳ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಶ್ರೀ ಸ್ವಾಮಿ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾರಾಜರವರಿಗೆ ಭಕ್ತಿಪೂರ್ವಕ ಗೌರವಾಭಿನಂದನೆ ಮಹಾಭಿವಂದ್ಯ ಎನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ಜರುಗಲಿಕ್ಕಿದೆ. ಆ ಕಾರ್ಯಕ್ರಮದ ದೀಪ ಪ್ರಜ್ವಲನೆಯನ್ನು ಹಾಗೂ ಒಟ್ಟು ಕಾರ್ಯಕ್ರಮದ ದೀಪ ಪ್ರಜ್ವಲನೆ ತಿಮ್ಮಣ್ಣರಸರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರವರು ನೆರವೇರಿಸಲಿಕ್ಕಿದ್ದಾರೆ. ಅಭಿನಂದನಾ ನುಡಿಯನ್ನು ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ, ಅಧ್ಯಕ್ಷರು ವಿವೇಕಾನಂದ ವಿದ್ಯಾವರ್ಧಕ ಸಂಘ ಪುತ್ತೂರು ಇವರು, ಹಾಗೆ ಮುಖ್ಯ ಅತಿಥಿಗಳಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸಂಸದರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಹಾಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇರ್ಲಿಕ್ಕಿದ್ದಾರೆ. ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಹರೀಶ್ ಪೂಂಜಾ, ಎಂ ಎಲ್ ಸಿಗಳಾದ ಶ್ರೀ ಕೆ ಪ್ರತಾಪ್ ಸಿಂಹ ನಾಯಕ್, ಮಾಜಿ ಶಾಸಕರಾದ ಶ್ರೀ ಕೆ ಪ್ರಭಾಕರ್ ಬಂಗೇರ, ತುಳುಕೂಟ ಬರೋಡ ಗುಜರಾತಿಲಿನ ಅಧ್ಯಕ್ಷರಾದ ಶ್ರೀ ಬಿ ಉದ್ಯಮಿಗಳಾದ ಶ್ರೀ ಬಿ ಶಶಿಧರ್ ಶೆಟ್ಟಿ ಬರೋಡ, ಶ್ರೀ ಸತ್ಯದೇವತೆ ದೇವಸ್ಥಾನ ಅಳದಂಗಡಿ ಇಲ್ಲಿನ ಆಡಳಿತ ಮುಖ್ಯಸ್ಥರಾದ ನಮ್ಮ ಮಾರ್ಗದರ್ಶಕರಾದ ಶ್ರೀ ಶಿವಪ್ರಸಾದ್ ಅಜಿಲ, ಹಾಗೆ ಬದುಕು ಕಟ್ಟೋಣ ಬನ್ನಿ ಶ್ರೀ ತಂಡದ ಸಂಚಾಲಕರಾದ ಶ್ರೀ ಮೋಹನ್ ಕುಮಾರ್, ಇವರೆಲ್ಲ ಪ್ರಮುಖರೊಂದಿಗೆ ಆ ಕಾರ್ಯಕ್ರಮ ಇನ್ನಿತರ ಹತ್ತು ಹಲವು ಗಣ್ಯರೊಂದಿಗೆ ಈ ಮಹಾಭಿವಂದ್ಯ ಎನ್ನುವಂಥ ಕಾರ್ಯಕ್ರಮ ಕೂಡ ಜರುಗಲಿಕ್ಕಿದೆ. ಅದಾದ ನಂತರ ನೇರವಾಗಿ ಏಳು ಮೂವತ್ತು ಏಳು ಮೂವತ್ತರ ಸುಮಾರಿಗೆ ಒಂದು ಲಂಕಾ ದಹನ ಅನ್ನುವಂಥ ಒಂದು ದೃಶ್ಯ ರೂಪಕ ಜರುಗಲಿಕ್ಕಿದೆ. ವಿಶೇಷವಾಗಿ ಇದಕ್ಕೆ ಒಂದು ಪ್ರಚಾರ ಕೊಡಬೇಕಾದಂತ ಅವಶ್ಯಕತೆ ಇದೆ. ಶಾರದಾ ಮಂಜೇಶ್ವರ ಇವರ ತಂಡದಿಂದ ಈ ಲಂಕಾ ದಹನ ಅನ್ನುವಂಥ ಒಂದು ದೃಶ್ಯ ರೂಪಕ ಜರುಗಲಿಕ್ಕಿದೆ. ವಿಶೇಷ ಆಕರ್ಷಣೆಗಳೊಂದಿಗೆ ಈ ದೃಶ್ಯ ರೂಪಕ ಜರುಗಲಿಕ್ಕಿದೆ. ಅದೊಂದು ಪ್ರತ್ಯೇಕವಾಗಿ ಪ್ರತ್ಯೇಕ ವೇದಿಕೆಯಲ್ಲಿ ನಿರ್ಮಿಸಿದ್ದೇವೆ. ಆ ಒಂದು ವಿಶೇಷವಾದಂತಹ ಒಂದು ಸಾಂಸ್ಕೃತಿಕ ಪ್ರದರ್ಶನಕ್ಕೆ ಲಂಕಾದಹನ ಅನ್ನುವಂಥ ಕಾರ್ಯಕ್ರಮದ ಸುಮಾರು ಅರ್ಧ ಗಂಟೆಗಳ ಕಾಲ ಜರುಗಲಿಕ್ಕಿದೆ. ಆ ನಂತರ ಆಕರ್ಷಕ ಸುಡುಮದ್ದು ಪ್ರದರ್ಶನ, ಆನಂತರ ಅನ್ನ ಪ್ರಸಾದ ವಿತರಣೆ ಆಗ್ಲಿಕ್ಕಿದೆ. ಆನಂತರ ಒಂಬತ್ತು ಗಂಟೆ ಹೊತ್ತಿಗೆ ವಿಜಯಕುಮಾರ್ ಕೋಡಿಯಲ್ ಬೈಲಿ ಅವರ ಸಾರಥ್ಯದ ಕಲಾ ಸಂಗಮ ಕಲಾವಿದರಿಂದ ಛತ್ರಪತಿ ಶಿವಾಜಿ ಅನ್ನುವಂಥ ಒಂದು ನಾಟಕ ಕೂಡ ಜರುಗಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು. ಈ ಎಲ್ಲ ಹಿಂದೂ ಬಾಂಧವರಿಗೆ ತಮ್ಮ ಪತ್ರಿಕೆಗಳ ಮೂಲಕ, ದೃಶ್ಯ ಮಾಧ್ಯಮಗಳ ಮೂಲಕ ಈ ಕಾರ್ಯಕ್ರಮದ ಬಗ್ಗೆ ಪ್ರಚಾರಗೊಳಿಸಬೇಕಾಗಿ ವಿನಂತಿಸಿದ್ದೇನೆ. ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾಗಿ ತಿಮ್ಮಣ್ಣರಸರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರ್ ಅವರು ಇರ್ಲಿಕ್ಕಿದ್ದಾರೆ. ಈಗಾಗಲೇ ಸುಮಾರು ಒಂದು ಎಂಬತ್ತು ಶೇಕಡ ಸಿದ್ಧತೆಗಳು ಪೂರ್ಣಗೊಂಡಿವೆ. ಮಳೆ ಬಂದರೂ ಕೂಡ ಯಾವುದೇ ರೀತಿ ಕಾರ್ಯಕ್ರಮಕ್ಕೆ ಅಡಚಣೆ ಆಗದ ರೀತಿಯಲ್ಲಿ ಏನು ವ್ಯವಸ್ಥಿತವಾದ ಪೆಂಡಲ್ ಹಾಕಬೇಕು ಅದನ್ನು ಕೂಡ ಮಾಡಲಾಗಿದೆ. ಸುಮಾರು ಐದು ಸಾವಿರ ಜನಗಳು ಪಾಲ್ಗೊಳ್ಳುವಂತ ನಿರೀಕ್ಷೆ ಇದೆ. ಸುಮಾರು ಎಲ್ಲ ಗ್ರಾಮಗಳಲ್ಲಿ ನಮ್ಮ ಸಂಘದ ಕಾರ್ಯಕರ್ತರೆಲ್ಲ ಹೋಗಿ ಅಲ್ಲಿ ಮನೆ ಮನೆಗೆ ಆಮಂತ್ರಣ ಪತ್ರಿಕೆ ತಲುಪಿಸುವಂತಹ ಮತ್ತೆ ಜೊತೆಗೆ ಎಳ್ಳು ಗಂಟನ್ನು ವಿತರಿಸಿ ಮೂರು ದಿವಸ ವ್ರತಾಧಾರಿಗಳಾಗಿ ಈ ಹನುಮಯಾಗದಲ್ಲಿ ಪಾಲ್ಗೊಳ್ಬೇಕಾಗ್ತದೆ. ಆ ಕೆಲಸವನ್ನು ಕೂಡ ಅತ್ಯಂತ ಒಂದು ಶಿಸ್ತುಬದ್ಧವಾಗಿ ಈಗಾಗಲೇ ನಡೆದಿದೆ. ಹಾಗಾಗಿ ಒಂದು ಒಟ್ಟು ಈ ಕಾರ್ಯಕ್ರಮ ಒಂದು ಹಿಂದೂ ಸಮಾಜೋತ್ಸವದ ರೀತಿಯಲ್ಲಿ ಮೂಡಿ ಬರಲಿಕ್ಕಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷಗಳು ತುಂಬಿರುವಂತಹ ಈ ಸಂದರ್ಭದಲ್ಲಿ ಅದರ ಒಂದು ಅಂಗಸಂಸ್ಥೆಯಾದಂತಹ ಸಂಸ್ಕಾರ ಭಾರತಿ ಮತ್ತೆ ಅಳದಂಗಡಿ ಭಾಗದ ಎಲ್ಲ ಸಮಸ್ತ ಹಿಂದೂ ಬಾಂಧವರನ್ನು ಒಟ್ಟು ಸೇರಿಸಿ ಹನುಮೋತ್ಸವ ಸಮಿತಿಯನ್ನು ರಚಿಸಲಾಗಿದೆ. ಹೀಗೆ ಸುಮಾರು ಐನೂರು ಮಂದಿಯ ತಂಡ ಈ ಕಾರ್ಯಕ್ರಮದ ಹಿಂದೆ ಶ್ರಮವಹಿಸ್ತಾ ಇದೆ. ಹಿರಿಯರು, ಕಿರಿಯರು, ಸ್ವಯಂ ಸೇವಕರು ಹೀಗೆ ಒಟ್ಟಾಗಿ ಎಲ್ಲ ಒಂದು ಪರಿವಾರ ಸಂಘಟನೆ ಎಲ್ಲ ಬಂಧುಗಳು ಒಟ್ಟು ಸೇರಿ ಈ ಕಾರ್ಯಕ್ರಮದ ಹಿಂದೆ ದುಡಿತಿದ್ದಾರೆ. ಹಾಗಾಗಿ ಒಂದು ಮಹೋನ್ನತವಾದಂಥ ಒಂದು ಹೊಸತನದ ಒಂದು ಒಟ್ಟು ಹಿಂದೂ ಸಮಾಜವನ್ನು ಒಟ್ಟು ಸೇರಿಸುವಂತ ಒಂದು ಭಕ್ತಿ ಭಾವದ ಸಂಗಮವಾಗಿ ಹನುಮೋತ್ಸವ ನಾಳಿನ ದಿವಸಗಳಲ್ಲಿ ಪ್ರಸ್ತುತಗೊಳ್ಳಲಿಕ್ಕಿದೆ. ಹಾಗಾಗಿ ಎಲ್ಲ ತಾಲೂಕಿನಾದ್ಯಂತ ಹಾಗೂ ಹೊರಗಿನ ತಾಲೂಕಿನಲ್ಲಿ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುವಲ್ಲಿ ಪತ್ರಕರ್ತರಾದ ತಾವೆಲ್ಲರೂ ಕೂಡ ಸಹಕರಿಸಬೇಕಾಗಿ ಈ ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮಲ್ಲಿ ವಿನಂತಿಸಿದ್ದೇನೆ.
ಪ್ರಾಯಶಃ ಇದೊಂದು ಒಳ್ಳೆಯ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತೇಳಿ ನಾನು ನೆನಪಿಸಿಕೊಡ್ತಾ ಇದ್ದೇನೆ. ಹನುಮ ಜಯಂತಿ ಅಂತ ಹೇಳುವಂಥದ್ದು ಹನುಮ ಜಯ ಹನುಮ ಜಯಂತಿಯ ದಿವಸವೇ ಈ ಹನುಮ ಯಾಗವನ್ನು ನಡೆಸಬೇಕು ಅಂತೇಳಿ ನಮ್ಮ ಸಂಸ್ಕಾರ ಭಾರತಿ ಅಧ್ಯಕ್ಷರು ಅದನ್ನು ಯೋಚನೆ ಮಾಡಿದ್ದು. ಅದಕ್ಕೆ ಪೂರಕವಾಗಿ ತಂತ್ರಿಗಳ ಹತ್ರ ಅದರ ಎಲ್ಲ ವಿಚಾರವನ್ನು ತಿಳ್ಕೊಂಡು ಯಾವ ರೀತಿಯ ವೈದಿಕ ವಿಧಿ ವಿಧಿವಿಧಾನಗಳು ನಡಿಬೇಕು ಅಂತ ಹೇಳೋದ್ರ ಬಗ್ಗೆ ಸವಿವರವಾಗಿ ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಾವು ಪೂರ್ವ ಸಿದ್ಧತೆಯನ್ನು ಪೂರ್ವ ಸಿದ್ಧತೆಯನ್ನು ಈಗಾಗಲೇ ಮಾಡಿಕೊಂಡಿದ್ದ ಮಾಡಿಕೊಂಡದಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮ ಅಳದಂಗಡಿ ಪದ್ಮಪ್ರಸಾದ್ ಅಜಿಲರ ಅದಕ್ಕೆ ಆಶೀರ್ವಾದ, ಹಾಗೆ ಅವರ ತಮ್ಮ ಶಿವಪ್ರಸಾದ್ ಅಜಿಲರು ತುಂಬ ರೀತಿಯ ತುಂಬ ಹೃದಯದ ಅದಕ್ಕೆ ಸಹಕಾರವನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಊರಿನ ಎಲ್ಲ ಗಣ್ಯರು, ಪ್ರಾಯಶಃ ನನಗೆ ಗೊತ್ತಿದ್ದಾಗೆ ಡಾಕ್ಟರ್ ಶಶಿಧರ್ ಡೋಂಗ್ರಿಯವರು ಇರ್ಬೋದು, ಇನ್ನಿತರ ಜಗನ್ನಾಥ್ ಶೆಟ್ಟರ್ ಇರ್ಬೋದು, ಇನ್ನಿತರ ಹತ್ತು ಹಲವಾರು ಗಣ್ಯರು ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಡಾಕ್ಟರ್ ಎನ್ ಎಂ ತಿರುಪತಿ ಅವರು ಈಗಾಗಲೇ ಇದರ ಪೂರ್ವಭಾವಿ ಆಮಂತ್ರಣ ಪತ್ರಿಕೆಯನ್ನು ಮೊಟ್ಟ ಮೊದಲಾಗಿ ಬಿಡುಗಡೆಗೊಳಿಸಿ ಇಡೀ ಒಂದು ಹಿಂದೂ ಸಮಾಜಕ್ಕೆ ಒಂದು ಒಳ್ಳೆಯ ಶಕ್ತಿಯನ್ನು ಅವರು ಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು. ಹೆಚ್ಚು ಹೆಚ್ಚು ತಾಯಂದಿರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ರವರು ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಅವರ ವಿಚಾರವನ್ನು ಮಂಡಿಸಿದ್ದಾರೆ. ಹಾಗೆಯೇ ಮಹಾಮಂಡಲಾಧೀಶ್ವರ ಮಹಾಮಂಡಲಾಧೀಶ್ವರ ಅಂತ ಆಗಿರುವಂಥ ಇವತ್ತು ಕನ್ಯಾಡಿಯ ಸ್ವಾಮೀಜಿಯವರು ಸಹ ಸ್ವಾಮೀಜಿಯವರು ಸಹ ಕಳೆದ ಕುಂಭಮೇಳದಲ್ಲಿ ಅವರಿಗೆ ಒಳ್ಳೆಯ ಒಳ್ಳೆಯ ಒಂದು ಬಿರುದನ್ನು ಕೊಟ್ಟು ಈ ಒಂದು ಈ ಒಂದು ಪರಿಸರಕ್ಕೆ ಅವರನ್ನು ನಮಗೆ ಒಳ್ಳೆಯ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಅಂತಹ ಸ್ವಾಮೀಜಿಯವರು ಸಹ ಈ ಒಂದು ಕಾರ್ಯಕ್ರಮ ಬಂದು ನಮಗೆ ಆಶೀರ್ವಾದವನ್ನು ಆಶೀರ್ವಾದವನ್ನು ನೀಡಲಿಕ್ಕಿದ್ದಾರೆ. ಇಷ್ಟೆಲ್ಲ ಕಾರ್ಯಕ್ರಮಗಳ ಜೊತೆಗೆ ಶಿವಾಜಿಯ ಒಂದು ಒಳ್ಳೆಯ ನಾಟಕ ಇದು ಈಗಾಗಲೇ ಕಳೆದ ಬಾರಿ ಬರೋಡ ಶಶಿಧರ್ ಶೆಟ್ಟಿ ಅವರು ಇದನ್ನು ನಡೆಸಿಕೊಟ್ಟಿದ್ದಾರೆ. ಆ ಶಶಿಧರ್ ಶೆಟ್ಟಿ ಶಶಿಧರ್ ಶೆಟ್ಟಿ ಅವರು ನಡೆಸಿಕೊಂಡು ನಡೆಸಿದಂಥ ಸಂದರ್ಭದಲ್ಲಿ ಸುಮಾರು ಹತ್ತು ಹದಿನೈದು ಸಾವಿರ ಜನ ಆ ಒಂದು ನಾಟಕವನ್ನು ನೋಡಿ ತುಂಬ ಖುಷಿಪಟ್ಟಿದ್ದಾರೆ. ಅಂಥದ್ದೇ ಇನ್ನೊಂದು ಅವಕಾಶವನ್ನು ನಮ್ಮ ಸಂಸ್ಕಾರ ಭಾರತಿ ಅಧ್ಯಕ್ಷರಾಗಿರುವಂಥ ಹಾಗೆ ಪ್ರಭಾಕರ್ ಶೆಟ್ಟಿಯವರು ಈ ಒಂದು ಕಾರ್ಯಕ್ರಮ ಅಳದಂಗಡಿ ಭಾಗದಲ್ಲಿ ನಡಿಬೇಕು ಅಂತೇಳಿ ಪೂರ್ವಭಾವಿಯಾಗಿ ಯೋಚನೆ ಮಾಡಿಕೊಂಡು ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ನಾಟಕದಲ್ಲಿ ಸಹ ಭಾಗವಹಿಸಿ ಇನ್ನೊಂದು ಸಂಸ್ಕಾರ ಭಾರತಿ ಅಧ್ಯಕ್ಷರ ಒಂದು ಖುಷಿ ಅಂತ ಹೇಳಿದ್ರೆ ಅವರು ಒಂದು ಲಂಕಾದಾನ ಮಾಡಬೇಕು ಅಂತೇಳಿ ಒಂದು ಅದಕ್ಕೆ ಹೊಸದಾಗಿ ಒಂದು ಸೀರಿಯಲ್ ಮಾಡಿ ಒಂದು ಜನರನ್ನು ಯಾವ ರೀತಿಯಲ್ಲಿ ನಾವು ಸೇರಿಸಬೇಕು ಅಂತೇಳಿ ಹಿನ್ನೆಲೆ ಹಿನ್ನೆಲೆಯನ್ನು ಯೋಚನೆ ಮಾಡಿಕೊಂಡು ಆ ಒಂದು ಕಾರ್ಯಕ್ರಮ ಸಂಯೋಜ ಸಂಯೋಜಿಸ್ತಾರೆ. ಇಂತಹ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯನ್ನಾಗಿ ನಡೆಸಿಕೊಡ್ಬೇಕು. ಎಲ್ಲ ಸಂಘದ ಕಾರ್ಯಕರ್ತರಿರ್ಬೋದು, ಎಲ್ಲ ಹೆಚ್ಚಿನ ತಾಯಂದಿರಿರ್ಬೋದು, ಯೋಜನೆಯ ಈಗಾಗಲೇ ನಮಗೆ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ತಾಯಿ ಹೆಚ್ಚಿನ ತಾಯಂದಿರು ಮೊನ್ನೆ ಕಳೆದ ಬೈಠಕ್ನಲ್ಲಿ ನಮಗೆ ಅವರು ಸಹಕಾರ ಮಾಡಿದ್ದಾರೆ. ನಾಡ್ದು ಸಹ ನಾಡ್ದು ಸಹ ಆ ಕಾರ್ಯಕ್ರಮದಲ್ಲಿ ನಮಗೆ ಅವರ ಒಂದು ಸಹಕಾರ ನೀಡ್ ನೀಡ್ತೇನೆ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅಂತೂ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು ಅಂತೇಳಿ ನಡಿಬೇಕು ಅಂತೇಳಿ ತಮ್ಮ ಪತ್ರಕರ್ತರ ಮೂಲಕವೂ ದೃಶ್ಯ ಮಾಧ್ಯಮದ ಮೂಲಕವೂ ಇದನ್ನು ನೀವು ಸಹ ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಸಿದ್ದೇನೆ. ಎಲ್ರಿಗೂ ಜೈ ಶ್ರೀರಾಮ್.
ಈಗಾಗಲೇ ಹನುಮೋತ್ಸವ ಸಮಿತಿ ರಚನೆ ಮಾಡಿಕೊಂಡು ಮೂವತ್ತೆಂಟು ಗ್ರಾಮಗಳಲ್ಲಿ ನಾವು ಬೂತ್ ಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತರು ಮನೆ ಮನೆ ಹೋಗಿ ಆಮಂತ್ರಣ ಪತ್ರಿಕೆ ವಿತರಣೆ ಮಾಡ್ತಾ, ಯಾರು ಯಾಗಾರ್ಥಿಗಳು ಭಾಗವಹಿಸ್ತಾರೆ, ಯಾಗದಲ್ಲಿ ಕೂತ್ಕೊಳ್ತಾರೆ, ಅವರಿಗೆ ಇನ್ನೂರು ರೂಪಾಯಿಯ ಸೇವಾ ರಸೀದಿಯನ್ನು ಕೊಟ್ಟು ಎಳ್ಳು ಗಂಟನ್ನು ಕೊಟ್ಟು ಸೇವೆಯಲ್ಲಿ ಮೂರು ದಿವಸದ ವ್ರತಧಾರಿಗಳಾಗಿ, ಕನಿಷ್ಠ ಮೂರು ದಿವಸ ವ್ರತಧಾರಿಗಳಾಗಿ ಭಾಗವಹಿಸಬೇಕೆಂದು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಮಾಧ್ಯಮದ ಮೂಲಕ ವಿಶೇಷ ಅಪೇಕ್ಷೆ ಅಂತ ಹೇಳಿದ್ರೆ, ಈ ಯಾಗದಲ್ಲಿ ಎಲ್ರಿಗೂ ಮುಕ್ತವಾಗಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಆದರೆ ಅವರು ಕನಿಷ್ಠ ಮೂರು ದಿವಸ ವ್ರತಧಾರಿಗಳಾಗಿರ್ಬೇಕು. ಮತ್ತೆ ಕನಿಷ್ಠ ಕನಿಷ್ಠ ಐದು ಗಂಟೆಗೆ ಯಾಗ ಮಂಟಪದಲ್ಲಿ ಒಂದು ಸೇರಬೇಕು. ಸೇರಿದ ನಂತರ ಅಲ್ಲಿ ಯಾಗ ರಸೀದಿಯನ್ನು ಮಾಡಿಕೊಂಡು, ಯಾಕೆ ವ್ರತಧಾರಿಗಳಾಗಿರ್ಬೇಕು ಅಂತ ಹೇಳಿದ್ರೆ, ಪ್ರಥಮ ಬಾರಿಗೆ ಒಂದು ವಿಶೇಷ ಕಾರ್ಯಕ್ರಮ ಪೂರ್ಣಾಹುತಿ ಮಾಡುವಂತ ಕಾರ್ಯಕ್ರಮ ಸಂದರ್ಭದಲ್ಲಿ ತಾವು ಏನು ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ಎಳ್ಳು ಗಂಟನ್ನು ದೇವರ ಮಂಟಪದಲ್ಲಿ ಪೂಜೆ ಮಾಡಿದ್ದೇವ, ಅದನ್ನು ತಾವೇ ಸಮರ್ಪಣೆ ಮಾಡುವಂತ ಒಂದು ಅವಕಾಶ ಈ ಹನುಮಯಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ. ಆದ್ರಿಂದ ಆ ಮಾಧ್ಯಮದ ಮೂಲಕ ವಿಶೇಷ ವಿನಂತಿ, ನಮ್ಮ ತಾಲೂಕಿನ ಮತ್ತು ಹೊರಗಿನ ಎಲ್ಲ ಭಕ್ತಾದಿಗಳ ವಿನಂತಿ ಏನಂತ ಹೇಳಿದ್ರೆ, ಯಾಗದಲ್ಲಿ ಭಾಗವಹಿಸುವವರು ವ್ರತಧಾರಿಗಳಾಗಿದ್ದುಕೊಂಡು ಐದು ಗಂಟೆ ಒಳಗೆ ಯಾಗ ಮಂಟಪಕ್ಕೆ ಬಂದ್ರೆ ಅವರಿಗೆ ಯಾಗದಲ್ಲಿ ಭಾಗವಹಿಸಿ ಪೂರ್ಣಾಹುತಿ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನೊಂದು, ಬೇರೆಲ್ಲ ಭಕ್ತರಿಗೆ ಯಾಗದ ರಸೀದಿ ಮಾಡಿದ್ರೆ ಅವರಿಗೆ ಎಲ್ಲ ಪ್ರಸಾದಗಳನ್ನು ಯಾವ ರೀತಿ ಯಾಗಾರ್ಥಿಗಳಿಗೆ ಪ್ರಸಾದವನ್ನು ಕೊಡ್ತೇವೆ ಅದೇ ರೀತಿ ಪ್ರಸಾದ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ವಿಶೇಷವಾಗಿ ಅನ್ನದಾನಕ್ಕೆ ಮತ್ತು ವಿಶೇಷ ಏನು ನಾವು ಸಂಕಲ್ಪ ಮಾಡುವಂಥ ಕಾರ್ಯಕ್ರಮ, ಬೇರೆ ಬೇರೆ ರೀತಿಯ ಸೇವಾ ರಸೀದಿಯನ್ನು ಕೂಡ ಮಾಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮದ ಸುಮಾರು ಹತ್ರ ಹತ್ರ ಇಪ್ಪತ್ತು ಲಕ್ಷ ಅಂದಾಜು ವೆಚ್ಚದ ಈ ಕಾರ್ಯಕ್ರಮ, ಈ ಒಂದು ಹನುಮಯಾಗದ ಕಾರ್ಯಕ್ರಮಕ್ಕೆ ಎಲ್ಲ ಭಗವದ್ ಭಕ್ತರು ತನು ಮನ ಧನಗಳಿಂದ ಸಹಕರಿಸಬೇಕು ಅಂತ ಹೇಳಿ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ತೇವೆ.